ಒಮ್ಮೆ ಒಂದು ಮಾತಲ್ಲಿ ಹೇಳ್ತಾರೆ, ಪ್ರಪಂಚಕ್ಕೆಲ್ಲ ಒಂದು ಸೂರ್ಯ ಆದರೆ ಭಾರತಕ್ಕೆ ಮಾತ್ರ ಎರಡು ಸೂರ್ಯ. ಆ ಒಂದು ಸೂರ್ಯ ದಿನವೂ ಪ್ರಕೃತಿಯಲ್ಲಿ ಹುಟ್ಟಿ ಮತ್ತೆ ಸಂಜೆ ಮರೆ ಆದರೆ, ಭಾರತದಲ್ಲಿ ಹುಟ್ಟಿರೋ ಅಂಬೇಡ್ಕರ್ ಅನ್ನುವ ಸೂರ್ಯ ಮಾತ್ರ ಪ್ರತಿ ದಿನ, ಪ್ರತಿ ಗಂಟೆ, ಪ್ರತಿ ನಿಮಿಷನೂ ಅಲ್ಲಿ ಜೀವಂತವಾಗಿದ್ದಾರೆ, ರಾತ್ರಿ ಹಗಲು ಅಲ್ಲಿ ಜೀವಂತವಾಗಿರ್ತಾರೆ ಅಂತ ಒಂದು ಮಾತನ್ನ ಹೇಳಿದ್ದಾರೆ. ಅದು ಅಕ್ಷರಶಃ ನಿಜ. ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಅಥವಾ ಈ ನಗರದಲ್ಲಿ ಬಾಬಾ ಸಾಹೇಬರ ತ್ಯಾಗ, ಬಾಬಾ ಸಾಹೇಬರ ಬಲಿದಾನ ಈ ಜನಕ್ಕೆ ಅರ್ಥ ಆಗಲಿಲ್ಲ. ಬೇ ಇಡೀ ಪ್ರಪಂಚದಲ್ಲಿ ಬೇರೆ ಬೇರೆ ದೇಶಗಳಲ್ಲಿ ಬಾಬಾ ಸಾಹೇಬರ ಈ ಮಹಾಪರಿನಿಬ್ಬಾಣವನ್ನು ಕ ಸುಮಾರು ವರ್ಷಗಳಿಂದಲೂ ಕೂಡ, ಅವರು ನಿಬ್ಬಾಣ ಆದ ದಿನದಿಂದಲೂ ಕೂಡ ಇವತ್ತಿನವರೆಗೆ, ಇವತ್ತಿನ ದಿನ ಅವರ ರಾಷ್ಟ್ರಧ್ವಜವನ್ನು ಅರ್ಧಕ್ಕೆ ಇಳಿಸೋದ್ರ ಮುಖಾಂತರ ಆ ವಿಶ್ವಜ್ಞಾನಿಗೆ ಇಡೀ ಪ್ರಪಂಚದ ಬೇರೆ ಬೇರೆ ದೇಶಗಳಲ್ಲಿ ಗೌರವ ಕೊಡ್ತಾ ಇದ್ರೆ, ಈ ದೇಶದಲ್ಲಿ ಮಾತ್ರ ಅವರ ಪ್ರಜಾಪ್ರಭುತ್ವವನ್ನು, ಅವರ ಸಕಲ ಸವಲತ್ತುಗಳನ್ನ ಬಳಸ್ಕೊಂಡಂಥ ನಾಗರಿಕರು ಅಂದ್ಕೊಂಡಿರೋ ಜನ ಮಾನವೀಯತೆಯನ್ನು ಮರ್ತಿದ್ದಾರೆ. ಒಮ್ಮೆ ಒಂದು ಮಾತಲ್ಲಿ ಹೇಳ್ತಾರೆ, ಪ್ರಪಂಚಕ್ಕೆಲ್ಲ ಒಂದು ಸೂರ್ಯ ಆದರೆ ಭಾರತಕ್ಕೆ ಮಾತ್ರ ಎರಡು ಸೂರ್ಯ. ಆ ಒಂದು ಸೂರ್ಯ ದಿನವೂ ಪ್ರಕೃತಿಯಲ್ಲಿ ಹುಟ್ಟಿ ಮತ್ತೆ ಸಂಜೆ ಮರೆ ಆದರೆ, ಭಾರತದಲ್ಲಿ ಹುಟ್ಟಿರೋ ಅಂಬೇಡ್ಕರ್ ಅನ್ನುವ ಸೂರ್ಯ ಮಾತ್ರ ಪ್ರತಿ ದಿನ, ಪ್ರತಿ ಗಂಟೆ, ಪ್ರತಿ ನಿಮಿಷನೂ ಅಲ್ಲಿ ಜೀವಂತವಾಗಿದ್ದಾರೆ, ರಾತ್ರಿ ಹಗಲು ಅಲ್ಲಿ ಜೀವಂತವಾಗಿರ್ತಾರೆ ಅಂತ ಒಂದು ಮಾತನ್ನ ಹೇಳಿದ್ದಾರೆ. ಅದು ಅಕ್ಷರಶಃ ನಿಜ.